ಹೋಗ್ಲಿಲ್ಲ, ವೇಮಗಲ್ಲಿಗೆನ ಹೇಳಿದ್ವಿ. ಒಂದ್ ವೇಳೆ ನಾವು ಕೋಲಾರಕ್ಕೆ ಹೋಗಿದ್ರ ದಂತಕಥೆಗಳ ಲಿಸ್ಟ್ಗೆ ಸೇರಿಸ್ಬಿಟ್ಟಿರ್ತಾರ. ಬಟ್ ಇವ್ಯಾವ್ದು ದಂತಕಥೆ ಅಲ್ಲ ರೀ, ಆದಂತಹ ಘಟನೆಗಳು ಆಗಿದಾವು. ಇಂತಹಾಗೇನಿಲ್ರಿ, ಗೌರ್ಮೆಂಟ್ ಅದಕ್ ಪರ್ಮಿಷನ್ ಕೊಟ್ಟಿಲ್ಲ, ಬ್ಯಾನ್ ಮಾಡ್ಬಿಟ್ಟಿದಾರ. ವಿಷ್ಣು ಏನ್ ಮಾಡ್ತಾನ್ರಿ, ಮೋಹಿನಿ ಅವತಾರವನ್ನು ತಾಳಿ ಭಸ್ಮಾಸುರನ ಮುಂದೆ ಬಂದು ನಿಲ್ತಾನಂತ್ರಿ. ಇಟ್ಕೊಂಡು ಅಲ್ಲೇ ಭಸ್ಮ ಆಗ್ತಾನಂತ್ರಿ. ಎಲ್ರಿಗೂ ನಮಸ್ಕಾರ ರೀ, welcome back to my YouTube channel. ಬೆಳಿಗ್ಗೆ ನಂದಿ ಗ್ರಾಮದಾಗ ಭೋಗನಂದೀಶ್ವರ ದೇವಸ್ಥಾನವನ್ನು ನೋಡ್ಕೊಂಡು ಕೋಲಾರದ ಕಡೆ ಹೋಗ್ಬೇಕು, Seeti betta ನೋಡಕ ಅಂತ ಹೇಳಿದ್ವಿ ರೀ. ಇವಾಗ ಅದೇ ರೀತಿ ಕೋಲಾರದ ಬಸ್ಸಿಗೆ ಹತ್ಕೊಂಡ್ ಬಂದಿವ್ರಿ. ಬಟ್ ಕೋಲಾರಕ್ಕೆ ಹೋಗ್ಲಿಲ್ಲ, ವೇಮಗಲ್ಲಿಗೆನ ಹೇಳಿದ್ವಿ. ಒಂದ್ ವೇಳೆ ನಾವು ಕೋಲಾರಕ್ಕೆ ಹೋಗಿದ್ರ ಇಪ್ಪತ್ತೊಂದ್ ಕಿಲೋಮೀಟರ್ ವಾಪಸ್ ಬರ್ಬೇಕಾಗ್ತಿತ್ರಿ. ಹಂಗಾಗಿ ವೇಮಗಲ್ಲಿಗೆ ಇಳಿದು ವೇಮಗಲ್ಲಿಂದ ಆರ್ ಕಿಲೋಮೀಟರ್ ಅಷ್ಟೇ ಇದಾರಿ ಸೀತಿ ಬೆಟ್ಟಕ್ಕ. ಆಟೋದ ಮೂಲಕ ಹೊಂಟಿವ್ರಿ ಇವಾಗ. ಇವಾಗ ನೋಡ್ರಿ, ನಾವು ಸೀತಿ ಬೆಟ್ಟದ ಮುಂದನ ಇದೀವಿ. Seeti betta ಅಂದ ಕೂಡ್ಲೆ ನಮಗೆ ramayan ನಡೆದಿರ್ಬೋದು ಇಲ್ಲಿ ಅಂತ ಅನಸ್ತೈತಿ. ಬಟ್ ಇಲ್ಲಿ ಯಾವ್ದೇ ramayan ನಡೆದಿಲ್ಲ ರೀ. ಈ ಗ್ರಾಮದ ಹೆಸರು ಸೀತಿ ಆಗಿರೋದ್ರಿಂದ ಗ್ರಾಮದಲ್ಲಿರುವ ಬೆಟ್ಟಕ್ಕ Seeti betta ಅಂತ ಕರೀತಾರ್ರಿ. ಈ ಸೀತಿ ಬೆಟ್ಟದಾಗ ಮೋಸ್ಟ್ ಪವರ್ಫುಲ್ ಕಾಲಭೈರೇಶ್ವರನ ದೇವಸ್ಥಾನ ಇದೆ ರೀ, ಮತ್ತ ಪತೇಶ್ವರ ದೇವಸ್ಥಾನ ಕೂಡ ಇದೆ ಇಲ್ಲಿ. mahabharath, ramayan, shiva ಪಾರ್ವತಿಯರ ಮದುವೆ ಆಗಿರ್ಬೋದು, ಕೈಲಾಸ ಆಗಿರ್ಬೋದು, ಇಂಥವೆಲ್ಲ ಕತೆಗಳನ್ನ ನಾವು ಕೇಳ್ತಾನೆ ಇರ್ತೀವ್ರಿ. ಇವನ್ನೆಲ್ಲ ಎಷ್ಟೋ ಜನ ದಂತಕಥೆಗಳ ಲಿಸ್ಟ್ಗೆ ಸೇರಿಸ್ಬಿಟ್ಟಿರ್ತಾರ. ಬಟ್ ಇವ್ಯಾವ್ದು ದಂತಕಥೆ ಅಲ್ಲ ರೀ, ಆದಂತಹ ಘಟನೆಗಳು ಆಗಿದಾವು. ಇಂತಹ ಘಟನೆಗಳು ನಿಜವಾಗಿಯೂ ನಡೆದಿದ ಅನ್ನೋದಕ್ಕ ಈ ಸ್ಥಳ ಕೂಡ ನೇರ ಸಾಕ್ಷಿಯಾಗೈತ್ರಿ. ಪೌರಾಣಿಕ ಕಥೆಗಳು ನಿಜವಾಗಿಯೂ ನಡೆದಿದ ಅನ್ನೋದಕ್ಕ ಈ ಸ್ಥಳ ನೇರ ಸಾಕ್ಷಿಯಾಗಿದ ಅಂತಂದ್ ಅವಾಗ್ಲೇ ನಾ ಹೇಳಿದ್ನೆ ರೀ. ಅದೆಂಗಂದ್ರ ಪುರಾಣಗಳಲ್ಲಿ ಉಲ್ಲೇಖ ಇರುವಂತೆ ರಕ್ಕಸ ಭಸ್ಮಾಸುರ ಕಠೋರ ತಪಸ್ಸನ್ನು ಮಾಡಿ ಶಿವನನ್ನು ಒಲಿಸ್ಕೊಳ್ತಾನಂತ್ರಿ. ಆಗ shiva ವರ ಕೊಡಕಂತ ಬಂದಾಗ ಭಸ್ಮಾಸುರ ಹಿಂಗ್ ಕೇಳ್ತಾನಂತ್ರಿ, ನಾ ಯಾರ್ ತಲಿ ಮ್ಯಾಗ ಕೈ ಇಡ್ತೀನಿ ಅವರೆಲ್ಲ ಭಸ್ಮ ಆಗಿಬಿಡ್ಬೇಕು, ಆತರ ನಂಗ್ ವರ ಕೊಡು ಅಂತ ಕೇಳ್ಕೊಂತಾನಂತ್ರಿ. ಶಿವನಿಗೆ ಬೇರೆ ವಿಧಿ ಇರ್ಲಾರ್ದ ವರವನ್ನು ಕೊಟ್ಬಿಡ್ತಾನಂತ್ರಿ. ವರ ಪಡ್ಕೊಂಡ್ಮೇಲೆ ಭಸ್ಮಾಸುರ ತಾನ್ ತಾನಾ ಬ್ರಹ್ಮಾಂಡಕ್ಕ ಒಡೆಯ ಆಗ್ಬೇಕು ಅಂತಂದು ಶಿವನ್ ಮೇಲೆನ ಕೈ ಇಡಕ ಮುಂದಾಗ್ತಾನ್ರಿ. ಆಗ shiva ವಿಚಲಿತಗೊಳ್ತಾನ್ರಿ. ಭಸ್ಮಾಸುರನಿಂದ ತಪ್ಪಿಸಿಕೊಂಡು ಸೀತಿ ಬೆಟ್ಟದೊಳಗ್ ಬಂದು ಅಡಗಿ ಕುಂತ್ಕೊಂತಾನಂತ್ರಿ. ಆಗ ಭಸ್ಮಾಸುರ ಶಿವನನ್ನು ಹಿಂಬಾಲಿಸ್ಕೊಂತ ಬರ್ತಾನ್ರಿ. shiva ಎಲ್ಲಿ ಕಾಣಂಗಿಲ್ರಿ. ಆಗ ಅಲ್ಲೇ ಒಬ್ಬ ರೈತ ಇರ್ತಾನಂತ್ರಿ. ಆ ರೈತ ಕೇಳ್ತಾನಂತ್ರಿ. ಆ ರೈತ ಹೆಬ್ಬಟ್ಟಿನಿಂದ ಆ, ತೋರಿಸಿ ಶಿವನಿರುವ ಸ್ಥಳವನ್ನು ತೋರಿಸ್ತಾನಂತ್ರಿ. ಅವಾಗ shiva ಸಿಟ್ಟಿಗ್ ಬಂದು ಆ ರೈತನಿಗೆ ದಾರಿದ್ರ್ಯ ಬರ್ಲಿ ಅಂತಂದು ಶಾಪ ಕೊಟ್ಬಿಡ್ತಾನಂತ್ರಿ.
ಆ ಕ್ಷಣದಿಂದಲೇ
ಕ್ಷಣದಿಂದಲೇ ಆ ರೈತನಿಗೆ ದಾರಿದ್ರ್ಯ ಬಂದು ತಗಲಿ ಬಿಡ್ತೈತಂತ್ರಿ. ಅವಾಗ ರೈತನಿಗೆ ಏನು ದೋಚದಂತಾಗಿ ಕಾಲಭೈರೇಶ್ವರನ ಹತ್ರ ಹೋಗ್ತಾನಂತ್ರಿ. ಅವಾಗ ಕಾಲಭೈರೇಶ್ವರ ಏನ್ ಹೇಳ್ತಾನಂದ್ರ, ಶಿವನಿರುವ ಸ್ಥಳವನ್ನು ನೀನು ಹೆಬ್ಬಟ್ಟಿನಿಂದ ತೋರ್ಸಿದಿ, ಅದಕ್ಕ ನಿಮಗ shiva ದರಿದ್ರ ಉಂಟಾಗ್ಲಿ ಅಂತಂದು ಶಾಪ ಕೊಟ್ಟಾನ. ಆ ಹೆಬ್ಬೆರಳನ್ನೇ ಶಿವನಿಗೆ ಸಮರ್ಪಣೆ ಮಾಡಿಬಿಡು, ನಂತರ ನಿನ್ ದಾರಿದ್ರ್ಯ ಹೋಗ್ಬಿಡ್ತೈತಿ ಅಂತ ಹೇಳ್ತಾರಂತ್ರಿ. ಅದರಂತೆನೆ ಆ ರೈತ ತನ್ನ ಹೆಬ್ಬೆರಳನ್ನು ಕತ್ತರಿಸಿ ಶಿವನಿಗೆ ಸಮರ್ಪಣೆ ಮಾಡ್ತಾನಂತ್ರಿ. ಇದೇ ತರ ಹೆಬ್ಬೆರಳನ್ನು ಕತ್ತರಿಸುವ ಪದ್ಧತಿ ಸುಮಾರು ಐವತ್ತರಿಂದ ಎಪ್ಪತ್ತು ವರ್ಷಗಳ ಕಾಲ ಬೆಳೀತಾ ಬರ್ತೈತಂತ್ರಿ. ಬಟ್ ಇವಾಗೇನಿಲ್ರಿ, ಗೌರ್ಮೆಂಟ್ ಅದಕ್ ಪರ್ಮಿಷನ್ ಕೊಟ್ಟಿಲ್ಲ, ಬ್ಯಾನ್ ಮಾಡ್ಬಿಟ್ಟಿದಾರ. ಕತ್ತಿ ಅರ್ಧ ಆಗಿತ್ರಿ, ವಾಪಸ್ ಕತ್ತಿಗ್ ಬರಾನ. ಆ shiva ಸೀತಿ ಬೆಟ್ಟದೊಳಗ ಅಡಿಗ್ ಕುಂತಾಗ ಆ ವಿಷ್ಣು ಏನ್ ಮಾಡ್ತಾನ್ರಿ, ಮೋಹಿನಿ ಅವತಾರವನ್ನು ತಾಳಿ ಭಸ್ಮಾಸುರನ ಮುಂದೆ ಬಂದು ನಿಲ್ತಾನಂತ್ರಿ. ಆಗ ಭಸ್ಮಾಸುರ ಮೋಹಿನಿ ಸೌಂದರ್ಯಕ್ಕೆ ಬೆರಗಾಗಿ ನನ್ ಮದುವೆ ಮಾಡ್ಕೊಂತೀಯ ಅಂತ ಕೇಳ್ತಾನಂತ್ರಿ. ಆಗ ಮೋಹಿನಿ ಅವತಾರದಲ್ಲಿರುವ ವಿಷ್ಣು ಒಂದ್ ಕಂಡೀಷನ್ ಹಾಕ್ತಾನ್ರಿ, ನಾನ್ ಹೆಂಗ್ ಡ್ಯಾನ್ಸ್ ಮಾಡ್ತೀನಿ ನೀನು ಕೂಡ ಹಂಗ್ ಡ್ಯಾನ್ಸ್ ಮಾಡ್ಬೇಕು ಅಂದ್ರ ನಾನ್ ನಿನ್ನ ಮದ್ವಿ ಆಗ್ತೀನಿ ಅಂತಂದ್ ಹೇಳ್ತಾನಂತ್ರಿ. ಅವಾಗ ಭಸ್ಮಾಸುರ ಅದಕ್ಕೊಪ್ಪಿ ಮೋಹಿನಿ ಯಾವ ತರ ಡ್ಯಾನ್ಸ್ ಮಾಡ್ತಾರ ಅದೇ ತರ ಭಸ್ಮಾಸುರ ಡ್ಯಾನ್ಸ್ ಮಾಡಕ ಸ್ಟಾರ್ಟ್ ಮಾಡ್ತಾನಂತೆ. ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಮೋಹಿನಿ ಅವತಾರದಲ್ಲಿರುವ ವಿಷ್ಣು ತನ್ನ ಕೈಯನ್ನು ತನ್ನ ತಲೆ ಮೇಲೆ ಇಡ್ತಾನಂತೆ. ಅದೇ ರೀತಿ ಭಸ್ಮಾಸುರ ಕೂಡ ತನ್ನ ತಲೆಯ ಮೇಲೆ ತನ್ನ ಕೈಯನ್ನು ಇಟ್ಕೊಂಡು ಅಲ್ಲೇ ಭಸ್ಮ ಆಗ್ತಾನಂತ್ರಿ. ಆ ಭಸ್ಮಾಸುರನ ಭಸ್ಮದಿಂದ ಹುಟ್ಟಿದಂತ ಬೆಟ್ಟ ಅಂತ್ರಿ ಇದು, ಉದ್ಭವಗೊಂಡಂತ ಬೆಟ್ಟ ಇದು. ಇಲ್ಲಿ ಮಳಿ ಬಂದಾಗ ಆ ಬೆಟ್ಟದ ಮೇಲೆ ಬಿದ್ದಂತ ನೀರು ನೆಲಕ್ಕ ಒಟ್ಟ ಟಚ್ ಆಗಂಗಿಲ್ಲ ಅಂತ್ರಿ. ಅದು ಇಲ್ಲಿನ ವಿಶೇಷತೆ, ಯಾಕಂತ ಗೊತ್ತಿಲ್ಲ ರೀ. basmasuta betta ಬಂದು ಸೀತಿ ಬೆಟ್ಟದ ಅಪೋಸಿಟ್ ಇದೆ ರೀ. ಇಲ್ಲಿ ಕಾಣ್ತಿದಲ್ರಿ, ಇದ basmasuta betta ರೀ. ಇಷ್ಟೊತ್ತು ನಾವು seeti betta ಮತ್ತು ಭಸ್ಮಾಸುರ ಬೆಟ್ಟದ ಬಗ್ಗೆ ತಿಳ್ಕೊಂಡಿವ್ರಿ. ಇವಾಗ ನೆಕ್ಸ್ಟ್ ನಾವು ಅಂತರಗಂಗಿಗೆ ಹೋಗ್ತೀವ್ರಿ. ಈ ಮಾಹಿತಿ ನಿಮ್ಗೇನಾದ್ರೂ ಇಷ್ಟ ಆಗಿದ್ರ ವಿಡಿಯೋಕ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡ್ರಿ. ಎಲ್ರಿಗೂ ಧನ್ಯವಾದಗಳು ರೀ.